ಈ ಮದುವೆ ಅನ್ನುವಂತ ಶಬ್ದಕ್ಕೆ ಬಹಳ ಶಬ್ದಗಳದಾವ. ಮದುವೆ ಅನ್ಬಹುದು, ವಿವಾಹ ಅನ್ಬಹುದು, ಲಗ್ನ ಅನ್ಬಹುದು, ಶಾದಿ ಅನ್ಬಹುದು, ಮ್ಯಾರೇಜ್ ಅನ್ಬಹುದು. ಏನೇ ಅಂದ್ರೂ ಕೂಡ ಒಂದೇ, ಒಂದು ಗಂಡು ಒಂದು ಹೆಣ್ಣನ್ನ ಕೂಡಿಸುವ ಕಾರ್ಯಕ್ರಮ. ನಿಮ್ಮೆಲ್ಲರ ಅಭಿಪ್ರಾಯದಲ್ಲಿ ಒಂದು ಗಂಡು ಒಂದು ಹೆಣ್ಣನ್ನ ಕೂಡಿಸುವ ಕಾರ್ಯಕ್ರಮ ಆದ್ರೆ, ಶರಣರ ದೃಷ್ಟಿಯಲ್ಲಿ ಮದುವೆ ಅಂದ್ರೆ ಒಂದು ಹೆಣ್ಣು ಒಂದು ಗಂಡನ್ನ ಕೂಡಿಸುವ ಕಾರ್ಯಕ್ರಮ ಅಲ್ಲ, ಎರಡು ದೇಹಗಳನ್ನ ಒಂದು ಕಡೆಗೆ ಕೂಡಿಸುವ ಕಾರ್ಯಕ್ರಮಕ್ಕೆ ಅವರು ಮದುವೆ ಲಗ್ನ ಅನ್ನೋದಿಲ್ಲ. ಎರಡು ಜೀವಗಳನ್ನ ಒಂದು ಕಡೆಗೆ ಸೇರಿಸುವ ಕಾರ್ಯಕ್ರಮಕ್ಕೆ ಅವರು ಮದುವೆ ಅಂತಾರೆ, ಲಗ್ನ ಅಂತಾರೆ. ಸೊಲ್ಲಾಪುರ ಸಿದ್ದರಾಮೇಶ್ವರದ ಒಂದು ವಚನ ಇದೆ, ಹೆಣ್ಣಿನ ಮನಸ್ಸು ಗಂಡಿನೊಳಗಾದರೆ, ಗಂಡಿನ ಮನಸ್ಸು ಹೆಣ್ಣಿನೊಳಗಾದರೆ ವಿವಾಹವಾಗಿ ಕೂಡಿತ್ತು ನೋಡ ಅಂತ ಹೇಳ್ತಾರೆ. ಈ ಮನಸ್ಸು ಅದ್ರೊಳಗಾಗಬೇಕು, ಆ ಮನಸ್ಸು ಇದ್ರೊಳಗಾಗಬೇಕು, ಅದು ವಿವಾಹ, ಲಗ್ನ, ಮದುವೆ ಅನಿಸ್ಕೊಂಡ್ ಬಿಡ್ತದೆ. ನಮ್ ದೇಶವೊಂದನ್ನ ಬಿಟ್ಟು, ಈ ಭಾರತ ಒಂದನ್ನ ಬಿಟ್ಟು ಉಳಿದ ಎಲ್ಲಾ ದೇಶಗಳಲ್ಲಿ ಮದುವೆ ಆಗ್ತಾವಲ್ಲ, ಎರಡು ದೇಹಗಳನ್ನ ಕೂಡಿಸುವ ಕಾರ್ಯಕ್ರಮಕ್ಕೆ ಮದುವೆ ಅಂತ ಅವರು ಅನ್ಬಹುದು, ಎಲ್ಲರೂ ಅನ್ಬಹುದು. ಆದ್ರೆ ಭಾರತ ದೇಶದಲ್ಲಿ ಎರಡು ದೇಹಗಳನ್ನ ಕೂಡಿಸುವಂತಹದ್ದಕ್ಕೆ ಮದುವೆ ಅನ್ನೋದಿಲ್ಲ, ಎರಡು ಜೀವಗಳನ್ನ ಒಂದು ಕಡೆಗೆ ಸೇರಿಸುವಂತಹದ್ದಕ್ಕೆ ಮದುವೆ ಅಂತಾರ. ಅಂತಹ ಎರಡೆರಡು ಜೀವಗಳನ್ನ ವರ್ಷವೂ ಕೂಡ ಶರಣರು ಕೂಡಿಸ್ತಾ ಬಂದಿದ್ದಾರೆ. ದೇಹಗಳು ಕೂಡಿದ್ರೆ ಅಗಲಿ ಬಿಡ್ತಾವ, ಯಾವಾಗ ಅಗಲ್ತಾವ ಗೊತ್ತಾಗೋದಿಲ್ಲ. ಈಗ ಯಾವಾದ್ರೂ ಕೋರ್ಟಿನೊಳಗೆ ಗಂಡ ಹೆಂಡತಿ ಹೋಗ್ಯಾವಪ್ಪ ಅಂತಂದ್ರ ಅವು ಎರಡು ದೇಹ ಕೂಡಿದ್ವು ಅಂತ ಅರ್ಥ. ಡಿವೋರ್ಸಿಗೆ ಅಪ್ಲೈ ಮಾಡ್ಯಾರ ಅಂತಂದ್ರ ಗಂಡನರ ಕೋರ್ಟಿಗೆ ಹೋಗ್ಲಿ, ಹೆಂಡತಿರ ಕೋರ್ಟಿಗೆ ಹೋಗ್ಲಿ, ನಾವು ಬಾಳೆ ಮಾಡಕ್ ಒಲ್ವಿ, ನಮ್ಮನ್ನಿಬ್ಬರನ್ನು ಅಗಲಸ್ರಿ ಅಂತ ಕೋರ್ಟಿಗೆ ಹೋಗ್ಯಾರ ಅಂದ್ರ ಅವು ಎರಡು ದೇಹಗಳು ಕೂಡಿದ್ವೆ ಹೊರತಾಗಿ ಎರಡು ಮನಸ್ಸುಗಳು ಒಂದು ಕಡೆಗೆ ಕೂಡಿದ್ದಿಲ್ಲ ಅಂತ ಅರ್ಥ. ಎರಡು ಮನಸ್ಸು ಒಂದು ಕಡೆಗೆ ಕೂಡಿ ಬಿಟ್ರೆ ಕೋರ್ಟಿನಿಂದ ಅಲ್ಲ, ಬ್ರಹ್ಮನಿಂದನೂ ಕೂಡ ಅಗಲಿಸಲಿಕ್ಕೆ ಬರುವುದಿಲ್ಲ. ಅದು ನಿಜವಾದ ಸಂಸಾರ. ಯಾವುದಕ್ಕೆ ಸಂಸಾರ ಅಂದ್ರು ಶರಣರು ಅಂತಂದ್ರೆ ಎರಡು ಜೀವಗಳನ್ನ ಒಂದು ಕಡೆಗೆ ಸೇರಿಸೋದೈತಲ್ಲ, ಅದು ಸಂಸಾರ ಅಂತ ಅವ್ರು ಕರೆದ್ರು. ಈ ಮದುವೆ ಮದುವೆ ಅಂತೇನು ನೀವೆಲ್ಲ ಬಹಳ ಜನ ಆದವ್ರು ಅದಿರಲ್ಲ, ನಿಮ್ಮನ್ನು ಬಹಳ ಮಂದಿಗೆ ಎಬಿಸಿ ಒಬ್ಬೊಬ್ಬರನ್ನ ನಿಲ್ಲಿಸಿ ಮದುವೆ ಅಂದ್ರೆ ಏನು ಅಂತ ಕೇಳಿದ್ರೆ ನಮ್ಗೇನ್ ಗೊತ್ತಿಲ್ಲ ಬಿಡ್ರಿ, ಮಾಡಿದ್ರು ಆಗಿನಿ, ನಮ್ಮ ಮನ್ಯಾಗ ಮಾಡಿದ್ರಿ ಮದುವೆ ಆಗಿನಿ, ಇಷ್ಟು ಬಿಟ್ರೆ ನನಗೆ ಏನೂ ಗೊತ್ತಿಲ್ಲ ಅಂತ ನೀವ್ ಅಂತೀರಿ. ಮದುವೆ ಅಂತ ಮೂರ್ ಅಕ್ಷರ ಅದಾವ. ಆ ಶಬ್ದದಲ್ಲಿ ಮೂರ್ ಅಕ್ಷರ ಅವ, ಮ ದು ವೆ ಅಂತ ಹೇಳಿ.
ಯಾರು ಮದುವೆ ಆಗ್ಬೇಕು? ಯಾರು ಮದುವೆ ಆಗ್ಬೇಕು ಅಂತಂದ್ರೆ ಈ ಮೂರು ಅಕ್ಷರಗಳಿಗೆ ಯಾರು ಫಿಟ್ ಅದಾರಲ್ಲ, ಅರ್ಹರದಾರಲ್ಲ, ಅವ್ರು ಮದುವೆ ಆಗ್ಬೇಕು. ಏನವು ಮೂರು? ಮೊದಲನೇ ಅಕ್ಷರ ಮ ಅಂತ ಐತಿ. ಮ ಅಂದ್ರೆ ಏನು? ಮೊದಲನೇ ಅಕ್ಷರದ ಅರ್ಥ ಏನು? ಮ ಅಂದ್ರೆ ಏನು? ಮದುವೆ ಶಬ್ದದ ಮೊದಲನೇ ಅಕ್ಷರ ಮ. ಮ ಅಂದ್ರೆ ಮಮಕಾರ. ಮಮಕಾರದ ಅರ್ಥ ಯಾವುದು ಅಂತಂದ್ರೆ ನನ್ನದು, ನನ್ನದು, ನನ್ನದು ಅಂತ. ಮದುವೆ ಆಗುವ ಹುಡುಗನಿಗೆ, ಮದುವೆ ಆಗುವ ಹುಡುಗಿಗೆ ಏನಿರ್ಬೇಕು ಮೊದಲನೇದಾಗಿ ಅಂತಂದ್ರೆ ಎಲ್ಲದೂ ನನ್ನದು ಅನ್ನುವಂತ ಭಾವ ಇರ್ಬೇಕು, ಮನಸ್ಸಿರ್ಬೇಕು. ಮನೆ ನಂದು, ಹೊಲ ನಂದು, ಬಾಳೆ ನಂದು, ಅವ್ವ ನಂದು, ಅಪ್ಪ ನಂದು, ಊರ್ ನಂದು, ಉದ್ಯೋಗ ನಂದು, ಎಲ್ಲದೂ ನನ್ನದು ಅನ್ನುವಂತಹದ್ದು ಯಾರಿಗೆ ಬರ್ತೈತಲ್ಲ ಅವ್ರ ಮದುವೆ ಆಗಾಕ ಯೋಗ್ಯರದಾರ ಅಂತ ಅರ್ಥ. ಮದುವೆಗಿಂತ ಮೊದಲ ಹುಡುಗನರ ಹುಡುಗಿನರ ಕೇಳ್ರಿ, ಅವ ಯಾವಾಗಲೂ ಏನ್ ಹೇಳ್ತಿರ್ತಾನ, ಆ ಹುಡುಗಿ ಏನ್ ಹೇಳ್ತಿರ್ತಾಳ ಅಂತಂದ್ರೆ ನಮ್ಮ ಅವ್ವನ್ ಕೇಳ್ರಿ, ನಮ್ಮ ಅಪ್ಪನ್ ಕೇಳ್ರಿ ಅಂತಿರ್ತಾರ ಅವ್ರು. ಅಂದ್ರೆ ಇನ್ನೂ ನಂದು ಅನ್ನೋದು ಬಂದಿಲ್ಲ ಅವಕ್ಕಂತ. ಮದುವೆ ಆಗುವ ಹುಡುಗರು ಆಗುವ ಪೂರ್ವದಲ್ಲಿ ಏನಂತಾವ ಅಂದ್ರೆ ನಮ್ಮ ಅಪ್ಪನ್ ಕೇಳ್ರಿ, ನಮ್ಮ ಅವ್ವನ್ ಕೇಳ್ರಿ ಅಂತ. ಯಾವಾಗ ಮದುವೆ ಆತಲ್ಲ, ಏನಿದ್ರು ನನ್ನ ಕೇಳ್ರಿ, ಈಗೆಲ್ಲ ನಾನ ನೋಡ್ಕೊಳಕತ್ತೀನಿ ಅಂತ. ಅಂದ್ರೆ ನನ್ನದು ಅನ್ನೋದು ಬಂತು ಅಂತ ಅಲ್ಲಿಗೆ. ಮ ಅಂದ್ರೆ ಮಮಕಾರ, ಮಮಕಾರ ಅಂದ್ರೆ ನನ್ನದು ಅಂತ. ಎರಡನೇ ಅಕ್ಷರ ಯಾವುದು? ದು ಅಂತ. ದು ಅಂದ್ರೆ ದುಡಿಮೆ. ಬರೇ ನಂದು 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 ಅನ್ಕೊಂತ ಕುಂತ್ರ ಸಂಸಾರ ಆಗೋದಿಲ್ಲ, ದುಡಿದ್ರೆ ಸಂಸಾರ ಆಕೈತಿ. ಎರಡನೇ ಅಕ್ಷರ ದು ಅಂದ್ರೆ ದುಡಿಮೆ. ದುಡಿದ್ರೆ ಸಂಸಾರ ಆಕತೆ ಹೊರತಾಗಿ ಬರೇ ನಂದು ನಂದು ಅನ್ಕೊಂಡು ಮನ್ಯಾಗ ಕುಂತ್ರ ಜೀವನ ಆಗತ್ತೇನು? ಮದುವೆ ಆಗತ್ತೇನು? ಆಗುದಿಲ್ಲ. ಮದುವೆ ಆದವರು ಸದಾ ಕಾಲ ದುಡಿತಾನೆ ಇರ್ಬೇಕು. ದುಡಿತಾ ಇರುವಂತವ್ರು ಮಾತ್ರ ಮದುವೆ ಆಗಿ ಆರಾಮ ಇರ್ತಾರ. ದುಡಿಲಾರ್ದವ್ರು ಆರಾಮ ಇರಕ್ ಸಾಧ್ಯನೇ ಇಲ್ಲ. ನಿಮ್ಮವ್ವ ಅಪ್ಪ ಗಳಿಸಿದ ಸಂಪತ್ತು ರಗಡೈತೆ ಅಂತ ಹೇಳಿ ನೀ ದುಡಿಯೋದು ಬಿಟ್ರೆ ನೀನ್ ಮದುವೆ ಆಗಿ ಉಪಯೋಗ ಆಗೋದಿಲ್ಲ, ನಿರುಪಯುಕ್ತ ವಸ್ತು ಆಗಿಬಿಡ್ತೀಯ ಅಲ್ಲಿಯೂ ಕೂಡ.
ಕರುನಾಡ ಜನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಲೈಕ್ ಮಾಡಿ.
ದುಡಿಯುವ ಗಂಡಸು ಆರೋಗ್ಯವಾಗಿರ್ತಾನೆ, ದುಡಿಯುವ ಗಂಡಸು ಆನಂದವಾಗಿರ್ತಾನೆ. ದುಡಿಯಲಾರದ ಗಂಡಸು ಆರೋಗ್ಯವಾಗಿ ಇರುವುದಿಲ್ಲ, ಆನಂದವಾಗಿಯೂ ಇರುವುದಿಲ್ಲ. ಸರ್ವಜ್ಞ ಸುಮ್ಮನೆ ತಿನ್ನದು ಕುಂದ್ರದು ತಿನ್ನದು ಕುಂದ್ರದು ಮಾಡೋರಿಗೆ ಒಂದು ವಚನ ಹೇಳ್ತಾನ. ಖಂಡಿಸದೆ ಕರಣವನು, ದಂಡಿಸದೆ ದೇಹವನು, ಉಂಡುಂಡು ಸ್ವರ್ಗವ ನೈದಲ್ಲಿಕೆ ಅದನ್ನೇನು ರಂಡೆಯಾಳುವಳೆ ಸರ್ವಜ್ಞ. ಎಷ್ಟು ಕಠೋರವಾದ ಮಾತುಗಳು. ಹರಾಮಿ ತಿಂದು ಕುಂದ್ರವ್ರಿಗೆ ಹೇಳಿದ ಮಾತಿದು ಸರ್ವಜ್ಞನ ಮಾತು. ಹರಾಮಿ ತಿನ್ಬಾರ್ದು. ಮದುವೆ ಆದ ಗಂಡಸು ಸದಾ ಕಾಲ ದುಡಿತಾ ಇರ್ಬೇಕು, ಅವ ಆರಾಮಾಗಿರ್ಬೇಕಾಗಿತ್ತು ಅಂತಂದ್ರೆ. ಸಂಪತ್ತು ಬೇಕಾದಷ್ಟು ಇರುವಂದಾಕ ಸಂಪತ್ತಿನ ಸಲುವಾಗಿ ದುಡಿಬೇಕಂತ ಇಲ್ಲ. ಆಯುಷ್ಯ, ಆರೋಗ್ಯ, ಆನಂದವನ್ನ ಹೆಚ್ಚು ಮಾಡಿಕೊಳ್ಳುವ ಸಲುವಾಗಿ ಗಂಡಸರಾಗಿರ್ತಕ್ಕಂಥವ್ರು ದುಡಿತಾನೆ ಇರಬೇಕು. ಓಡಲಾರದ ಕುದುರೆ ಹೇಡಿಯಾಗಿ ಹೋಗುತ್ತದೆ.
ಕುದುರೆ ಬಹಳ ಚಲೋ ಐತೆ ಅಂತೇಳಿ ಅದನ್ನ ಓಡಿಸಲಾರ್ದಂಗೆ ಬಿಟ್ಟು ಬಿಟ್ರೆ ಅದು ಕುದುರೆ ಕುದುರೆ ಆಗಿರೋದಿಲ್ಲ, ಕತ್ತೆಯಾಗಿ ಹೋಗ್ಬಿಡ್ತೈತಿ. ಹಂಗ ದುಡಿಯಲಾರ್ದ ಗಂಡಸು ಕುದುರೆ ಹೆಂಗಿದ್ರು ಕೂಡ ದುಡಿಲಿಲ್ಲ ಅಂದ್ರೆ ಅವ ಕತ್ತೆ ಆಗ್ತಾನ. ದುಡಿತಾನೆ ಇರ್ಬೇಕು. ದು ಅಂದ್ರೆ ದುಡಿಮೆ. ಮುಂದೆ ಮೂರನೇ ಅಕ್ಷರ ಐತಲ್ಲ, ವೇ. ವೇ ಅಂದ್ರೆ ವ್ಯವಹಾರ. ನನ್ನದನ್ನು ಗುಣ ಇರ್ಬೇಕು ಮದುವೆ ಆಗೋರಿಗೆ. ಎರಡನೇದಾಗಿ ದುಡಿತಾ ಇರ್ಬೇಕು. ಮೂರನೇದಾಗಿ ವ್ಯವಹಾರ ಜ್ಞಾನ ಇರ್ಬೇಕು. ಮದುವೆ ಆಗೋರಿಗೆ ಏನಿರ್ಬೇಕು? ವ್ಯವಹಾರ ಜ್ಞಾನ ಇರ್ಬೇಕು. ವ್ಯವಹಾರ ಜ್ಞಾನ ಅಂದ್ರೆ ಏನು? ಹುಡುಗಿ ಕಡೆದವು ಅವ್ವ ಅಪ್ಪ ಅಂದ್ರೆ ಅತ್ತಿ ಮಾವ ಬಂದಾರ ಅಂತ ತಿಳ್ಕೊಳ್ರಿ. ಅತ್ತಿ ಮಾವ ಬಂದ ಕೂಡ್ಲೆ ಎದ್ದು ಓಡಿ ಹೋಗಿ ಬಾ ಮಾಮ ಬಾ ಅತ್ತಿ ಅಂತೇಳಿ ಇವ ಕರೆದ ಅಂತಂದ್ರೆ, ಮದುವೆ ಆದ ಹುಡುಗ ಕರೆದ ಕೂಡ್ಲೆ ಇವನಿಗೆ ವ್ಯವಹಾರ ಜ್ಞಾನ ಐತೆ ಅಂತ ಅರ್ಥ. ಅವ್ರನ್ನ ಕರೆದು ಕುರ್ಚದ ಮೇಲೆ ಕುಂದ್ರಿಸಿದ ಅಂದ್ರೆ ವ್ಯವಹಾರ ಜ್ಞಾನ ಐತಿ ಅಂತ ಅರ್ಥ. ಈಗ ಬಂದ್ರೇನು, ಹೆಂಗ್ ಬಂದ್ರಿ, ಆರಾಮದಿರೇ ಇಲ್ಲ, ಎಷ್ಟೊತ್ತಿಗೆ ಬಿಟ್ಟಿದ್ರಿ, ಬಹಳ ಸಂತೋಷ ಆತು, ಇಂತಹ ಮಾತುಗಳನ್ನ ಆಡ್ತಾನ ಹುಡುಗ ಅಂತಂದ್ರ ವ್ಯವಹಾರ ಜ್ಞಾನ ಇದ್ದಾವದಾನಂತ. ಮತ್ತ ಅದನ್ನ ಬಿಟ್ಟುಕೊಟ್ಟು ಅವು ಬಂದು ಬಾಗಲ್ದಾಗ ನಿಂತಿರ್ಬೇಕು, ಇದು ಕುರ್ಚದ ಮೇಲೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಆ ಕಡೆ ಹೊಳ್ಳಿ ನೋಡ್ಲಾರ್ದಂಗ್ ಕುಂತಿತ್ತಂದ್ರೆ ಮೂರ್ಖದಾನ ಅಂತ ಅರ್ಥ. ವ್ಯವಹಾರ ಜ್ಞಾನ ಇಲ್ಲ. ಪ್ರತಿ ಒಂದು ಹಂತದಲ್ಲಿ ಬಂಧು ಬಳಗದ ಜೋಡಿ ಹೇಗೆ ನಡ್ಕೋಬೇಕು, ತಂದೆ ತಾಯಿಗಳ ಜೋಡಿ ಹೇಗೆ ನಡ್ಕೋಬೇಕು, ಅಣ್ಣ ತಮ್ಮಂದಿರ ಜೋಡಿ ಹೇಗೆ ನಡ್ಕೋಬೇಕು, ಅಕ್ಕ ತಂಗಿಯರ ಜೋಡಿ ಹೇಗೆ ನಡ್ಕೋಬೇಕು, ನೆರೆಹೊರೆಯವರ ಜೋಡಿ ಹೇಗೆ ನಡ್ಕೋಬೇಕು, ವೈರಿಗಳ ಜೋಡಿ ಹೇಗೆ ನಡ್ಕೋಬೇಕು, ಮಿತ್ರರ ಜೋಡಿ ಹೇಗೆ ನಡ್ಕೋಬೇಕು, ಎಲ್ಲ ವ್ಯವಹಾರ ಜ್ಞಾನ ಇದ್ದಾಗ ಮಾತ್ರ ಅವ ಮದುವೆ ಆಗಿದ್ದ ಯೋಗ್ಯ ಆಕತಿ. ಇಲ್ಲ ಅಂದ್ರೆ ಉಪಯೋಗ ಆಗುದಿಲ್ಲ. ಮದುವೆ ಆಗವರಿಗೆ ನಂದನ್ನು ಗುಣ ಬೇಕು, ದುಡಿಮೆ ಬೇಕು, ವ್ಯವಹಾರ ಜ್ಞಾನ ಬೇಕು. ಇವು ಮೂರಿದ್ರೆ ಅವ್ರ ಮದುವೆ ಆಗಕ್ಕೆ ಅಡ್ಡಿ ಇಲ್ಲ. ಮೊನ್ನೆ ಒಬ್ಬ ಅವನು ಕೇಳಿದೆ ನಾನು, ಮದುವೆ ಅಂದ್ರೆ ಏನ್ ಲೇ ಹುಡುಗ ಅಂತ ಕೇಳಿದೆ. ಮದುವೆ ಅಂದ್ರೆ ಮಜಾರಿ ಅಂದವ. ಏನಂದವ? ಮದುವೆ ಅಂದ್ರೆ ಏನು? ಮದುವೆ ಆಗ ಗತಿ ಅಲ್ಲ, ಮದುವೆ ಅಂದ್ರೆ ಏನಂತ ನಾ ಕೇಳ್ತೀನಿ. ಮದುವೆ ಅಂದ್ರೆ ಮಜಾರಿ ಅಂದವ. ಯಾರು ಮೊದಲನೇ ಅಕ್ಷರಕ್ಕೆ ಮಜಾ ಅಂತ ಅರ್ಥ ಮಾಡ್ತಿರಲ್ಲ, ಮುಂದೆ ಎರಡು ಅಕ್ಷರ ತನ್ನಷ್ಟು ತಾನ ಬದಲಿ ಹಾಕವ್, ನೀವೇನು ಅವ್ನು ಬದಲಿ ಮಾಡೋದು ಬೇಡ. ಮೊದಲನೇ ಅಕ್ಷರಕ್ಕೆ ಮಜಾ ಅಂತ ಅರ್ಥ ಮಾಡಿಬಿಟ್ರೆ ಎರಡನೇ ಅಕ್ಷರ ದುಃಖವಾಗಿ ಬಿಡ್ತೈತಿ. ದು ಅಂದ್ರೆ ದುಃಖ. ದುಃಖ ತನ್ನಷ್ಟಕ್ಕೆ ತಾನ ಬದಲಿ ಆಗ್ಬಿಡ್ತೈತಿ, ದುಃಖ ಆಗ್ತೈತಿ. ಯಾವಾಗ ದುಃಖ ಬಂತೋ ನಿನಗೆ ವ್ಯಸನ ಪ್ರಾರಂಭ ಆಗ್ತದೆ. ವೇ ಅಂದ್ರೆ ವ್ಯಸನ, ವ್ಯಸನ ಅಂದ್ರೆ ಚಿಂತೆ. ಅದಕ್ಕಾಗಿ ನಾವು ಬಹಳ ಕಡೆಗೆ ಏನ್ ಹೇಳ್ತಿರ್ತೀವಿ ಅಂದ್ರೆ, ಮದುವೆ ಆಗುವ ಹುಡುಗರಿಗೆ ಬಹಳ ಕಿಮ್ಮತ್ತಿನ ಕೆಲವು ಮಾತುಗಳನ್ನ ಹೇಳ್ತಿರ್ತೀವಿ. ಗಂಡಸರು ಮದುವೆ ಆಗ್ಬೇಕು ಅಂತ ನಮ್ಮ ಆಸೆ. ಮತ್ತೆ ಏನ್ ಬೇರೆ ಬೇರೆದವ್ರು ಹಾಕಾರನ್ರಿ ಅಂತ ನೀವು ಕೇಳಬಹುದು. ಗಂಡಸರೇ ಮದುವೆ ಆಗ್ಬೇಕು, ಯಾರ್ಯಾರ ಮದುವೆ ಆಗ್ಬಾರ್ದು. ಯಾರಿಗೆ ಗಂಡಸರು ಅನ್ಬೇಕು ಅದೊಂದು ಪ್ರಶ್ನೆ ಬರ್ತೈತಿ. ಗಂಡಸರ ಮದುವೆ ಆಗ್ಬೇಕು ಅಂದಾಗ ಯಾರಿಗೆ ಗಂಡಸರು ಅನ್ಬೇಕು ಅನ್ನೋದೊಂದು ಪ್ರಶ್ನೆ ಬರ್ತದೆ. ನಾ ಗಂಡಸು ಅನ್ನವ ಮೂರು ಕೆಲಸ ಮಾಡ್ಬೇಕು ಅಂತ ನಾ ಹೇಳ್ತಿರ್ತೀನಿ. ನಾನು ಗಂಡಸು ಅಂತ ಬಹಳ ಮಂದಿ ಎದಿ ತಟ್ಕೊಂಡು ಹೇಳ್ತಿರ್ತಾರಲ್ಲ, ಅವ್ರು ಮೂರು ಕೆಲಸ ಮಾಡಿದ್ರೆ ಮಾತ್ರ ಗಂಡಸರು.
ಮೊದಲನೇದಾಗಿ, ನಾ ಗಂಡಸು ಅನ್ನವ ಏನದಲ್ಲ, ಅವ ವರದಕ್ಷಿಣೆ ತಗೊಳ್ಳಲಾರ್ದಂಗೆ ಯಾವನ ಮದುವೆ ಆಗಾಕ ತಯಾರಾಕಲ್ಲ ಅವ ನಿಜವಾದ ಗಂಡಸು ಅಂತ ನಮ್ಮ ಅಭಿಪ್ರಾಯ. ವರದಕ್ಷಿಣೆ ತಗೊಳ್ಳಲಾರ್ದಂಗ ಮದುವೆ ಆಗ್ಬೇಕವ ಗಂಡಸನ್ನವ. ಮತ್ ಯಾವನಾರ ವರದಕ್ಷಿಣೆ ತಗೊಂಡಾನಂತಂದ್ರ ಅವ ಗಂಡಸ ಅಲ್ಲ. ಗಂಡಸಾಗಿದ್ರೆ ಅವ ವರದಕ್ಷಿಣೆ ತಗೊಂತಿದ್ದಿಲ್ಲ. ಇದು ನಮ್ಮ ಅಭಿಪ್ರಾಯ. ಯಾರ್ಯಾರು ಗಂಡಸರು ಯಾರ್ಯಾರು ಅಲ್ಲ ಅನ್ನೋದನ್ನ ನಿಮ್ಗ ಬಿಟ್ಟಿದ್ದ. ತಗೊಂಡವ್ರು ನೀವೇ ಇರ್ತೀರಿ, ಬಿಟ್ಟವ್ರು ನೀವೇ ಇರ್ತೀರಿ. ಬಿಟ್ಟಿದ್ರೆ ಬಹಳ ಖುಷಿ ಪಡ್ತೀರಿ ನೀವು. ನೀವು ತಗೊಳ್ಳಲಾರ್ದಂಗ ವರದಕ್ಷಿಣೆ ತಗೊಳ್ಳಲಾರ್ದಂಗ ಮದುವೆ ಆಗಿದ್ರಿ, ಇದ್ರೊಳಗೆ ಯಾರ ಅಂತಂದ್ರೆ ಅಜ್ಜಾರ್ ಹೇಳ್ದಂಗ ನಾ ಗಂಡಸಪ್ಪ ಅಂತ ಅಂತೀರಿ ನೀವು. ತಗೊಂಡಿದ್ರಿ ಅಂದ್ರೆ ನೀವ್ ಏನಾರ ಅನ್ಕೋರಿ. ಒಂದ್ ವೇಳೆ ಅಜ್ಜಾರ್ ನಮಗ್ ಗೊತ್ತಾಗ್ಲಿಲ್ರಿ, ನಿಮ್ ಭಾಷಣ ಮೊದಲು ಕೇಳಿದ್ರೆ ನಾ ತಗೊಂತಿದ್ದಿಲ್ಲ, ಬಡ ಬಡ ನಮ್ಮ ಅಪ್ಪ ನಮ್ಮ ಅವ್ವ ಕೊಡಿಸ್ಬಿಟ್ರು ತಗೊಂಡು ಬಿಟ್ಟಿನ್ರಿ, ಮತ್ ನಾ ಈ ಗಂಡಸಾಗ್ಬೇಕಾದ್ರೆ ಹೆಂಗ್ ಮಾಡ್ಬೇಕಂದ್ರೆ ಹೊಳೆ ಕೊಟ್ಟು ಬಿಡ್ಬೇಕು. ಯಾರಿಗ್ ಕೊಡ್ಬೇಕು? ಯಾರು ಕೊಟ್ಟಾರಲ್ಲ, ಮಾವ ಅತ್ತಿ ಕೂಡಿ ನಿನಗೆ ಕೊಟ್ಟಾರಲ್ಲ ವರದಕ್ಷಿಣೆ ಅಂತೇಳಿ, ಹೋದ ವರ್ಷರ ಕೊಡ್ಲಿ, 10 ವರ್ಷದ ಹಿಂದರ ಕೊಡ್ಲಿ, 20 ವರ್ಷದ ಹಿಂದರ ಕೊಡ್ಲಿ. ದಿಂಗಾಲೇಶ್ವರ ಆಚಾರ್ಯ ಹೇಳ್ಯಾರ, ವರದಕ್ಷಿಣೆ ತಗೊಂಡ ಅವ ಗಂಡಸಲ್ಲ ಅಂತ ಹೇಳ್ಯಾರ, ಹೊಳೆ ಕೊಡ ಅಂತ ಹೇಳ್ಯಾರ. ಈಗ ನಾ ಕೊಡಾಕ್ ಬಂದಿಲ್ಲ ಅಂತ ಒಯ್ದು ಕೊಡ್ರಿ. ಅವ ಕೊಟ್ಟ ಮಾವ ಏನದಲ್ಲ, ಅವತ್ತು ವರದಕ್ಷಿಣೆ ಕೊಟ್ಟ ಮಾವ ಏನದಲ್ಲ, ನೀವು ಹೊಳ್ಳಿ ಕೊಟ್ಟು ಕೊಟ್ಟೆ ಹೌದಲೇ ಗಂಡಸ ಅಂತ. ನಾವು ಒಂದ್ ಕೊಟ್ಟ ಶಾಂಪಲ್ಗೆ ನೋಡ್ರಿ, ಹಂಗ ಏನಂತ ಇವನ್ ಬಾಯಾಗ, ಇವನ್ ಬಾಯಾಗ ಬರ್ತಾರೆ ಏನಂತೇಳಿ ಹೊಳ್ಳಿ ಹಿಂಗ ಕೊಟ್ಟ ನೋಡ್ರಿ, ಬೇಕಾದ್ರೆ ಹೊಳ್ಳಿ ಇಸ್ಕೊಳ್ಳೋಲ್ರಿ. ಅವನ ಬಾಯಿಯೊಳಗೆ ಬರುವ ಮೊದಲನೇ ಶಬ್ದ ಹೌದಲೇ ಗಂಡಸ ಅಂತ. ನಾವು ಯಾವನು ಮದುವೆ ಆಗ್ಬೇಕನ್ನವ್ರ ಅದೀರಿ, ಅಥವಾ ಮಕ್ಕಳು ಮದುವೆ ಮಾಡ್ಬೇಕನ್ನವ್ರ ಅದೀರಿ, ಗಂಡಸ್ತನಕ್ಕೆ ನಿಲ್ಲಬೇಕು. ವರದಕ್ಷಿಣೆ ತಗೊಳ್ಳಲಾರ್ದಂಗ ಮದುವೆ ಮಾಡ್ತೀವಿ, ವರದಕ್ಷಿಣೆ ತಗೊಳ್ಳಲಾರ್ದಂಗ ಮದುವೆ ಹಾಕಿವಿ ಅನ್ನುವಂತ ತಾಕತ್ತನ್ನ ತೋರಿಸ್ಬೇಕು. ವರದಕ್ಷಿಣೆ ಅತ್ಯಂತ ಕೆಟ್ಟ ಸಂಸ್ಕೃತಿ, ವರದಕ್ಷಿಣೆ ಅತ್ಯಂತ ಹೀನ ಸಂಸ್ಕೃತಿ, ವರದಕ್ಷಿಣೆ ಅತ್ಯಂತ ದೌರ್ಬಲ್ಯದ ಸಂಕೇತ. ಒಂದು ವರದಕ್ಷಿಣೆ ತಗೊಳ್ಳಲಾರ್ದಂಗ ಮದುವೆ ಆಗ್ರಿ, ಮದುವೆ ಆಗುವಂಗಿದ್ರ. ಇಲ್ರಿ ವರದಕ್ಷಿಣೆ ತಗೊಳ್ಳಿಲ್ಲ ಅಂದ್ರೆ ನಮಗ್ ಮದುವೆನ ಆಗಕ್ ಬರಂಗಿಲ್ಲ ಅಂದ್ರೆ ಯಾವ್ದಾರ ಮಟ್ಟಕ್ಕೆ ಸ್ವಾಮಿಗಳಾಗ್ರಿ. ಹಂಗಂತೇಳಿ ನಾವು ವರದಕ್ಷಿಣೆ ಸಲುವಾಗಿ ಸ್ವಾಮಿಗಳಾಗಿವಿ ಅಂತ ತಿಳ್ಕೊಬೇಡ್ರಿ. ಸಣ್ಣ ಸಣ್ಣ ಹುಡುಗರು ಇದ್ದಾಗ ಆಗಿವಿ. ಇವ್ರು ಕುಂತಾರಲ್ಲ, ಇವ್ರು ನಾವು 10ನೇ ವಯಸ್ಸಿನಾಗ ಸ್ವಾಮಿಗಳಾದವ್ರು ನಾವು. ಅವಾಗ ಏನ್ ಗೊತ್ತು, ಮದುವೆ ಅಂದ್ರೆ ಗೊತ್ತಿಲ್ಲ, ಮತ್ತೊಂದು ಗೊತ್ತಿಲ್ಲ. ಆ ವಯಸ್ಸಿನಾಗ ಹೋಗಿ ಸ್ವಾಮಿಗಳಾಗಿವಿ. ಈಗ ನಾವು ತಿಳುವಳಿಕೆ ಬಂದಿದ್ದ ನಿಮಗೆ ಹೇಳಾಕತ್ತೀವಿ, ವರದಕ್ಷಿಣೆ ತಗೊಳ್ಳಲಾರ್ದಂಗ ಮದುವೆ ಆಗ್ರಿ. ನಾ ಗಂಡಸು ಅನ್ನೋ ಮಾತ್ರ ನಾ ಹೇಳಾಕತ್ತಿದ್ದು. ಏನಾರ ಯಾಕೆ ಅನ್ನೋಲ್ರಕ್ರೆ, ನಾನು ತಗೊಂಡ ಮದುವೆ ಹಾಕಿನ ಅಂದ್ರೆ ನಾಯಕ್ ಬೇಡ ಅನ್ನಕ್ ಹೋಗ್ಲಿ, ತಗೋ. ಇಷ್ಟಕ್ಕೆ ಮುಗಿಸೋಣ, ಮುಂದಿನ ಒಂದ್ ಎರಡು ಹೇಳೋಣ. ಇನ್ ಎರಡು ಅದಾವ. ನಮ್ ಕೃಷ್ಣಾನಂದ ಶಾಸ್ತ್ರಿಗಳು ಹೇಳಕತ್ತಾರ, ಅವು ಎರಡು ಹೇಳೇ ಬಿಡ್ರಿ ಅಂತ. ಒಂದನೇದಾಗಿ, ನಾ ಗಂಡಸನ್ನವ ವರದಕ್ಷಿಣೆ ತಗೊಂಡು ಮದುವೆ ಆಗಬಾರ್ದು, ಒಂದನೇದು. ಎರಡನೇದು ಯಾವುದು ಅಂತಂದ್ರೆ, ಮದುವೆ ಆದ ಕೂಡ್ಲೇನೆ ಮದುವೆ ಆದ ಕೂಡ್ಲೇನೆ ಮದುವೆ ಆಗಿರ್ತಕ್ಕಂಥ ಹುಡುಗ ಹೆಂಡತಿ ಮಾತರ ಕೇಳನ್ನು ಅಥವಾ ತನಗೆ ತಿಳಿದರನ್ನು ಇನ್ಯಾವುದೋ ಕಾರಣಕ್ಕೆ ಅವ್ರ ಅವ್ವ ಅಪ್ಪನ ಹತ್ರ ಹೋಗಿ ನನ್ನ ಪಾಲಿಗೆ ಎಷ್ಟು ಆಸ್ತಿ ಬರ್ತೈತೆ ಅಷ್ಟು ಆಸ್ತಿ ಬಿಟ್ಟು ಕೊಟ್ಟು ಬಿಡು, ನಾನು ಹೊರಗೆ ಹೊಕ್ಕಿನಿ ಅಂತ ಯಾವನಂತ ನೋಡವ ಗಂಡಸಲ್ಲ. ಮದುವೆ ಆದ ಮೇಲೆ ತಂದೆ ತಾಯಿನ ಪಾಲ ಕೇಳಲಾರ್ದವ್ ಗಂಡಸೇ ಹೊರತಾಗಿ ಪಾಲ ಕೇಳಿದ ಅಂದ್ರ ಅವ ಗಂಡಸ ಅಲ್ಲೇ ಅಲ್ಲ ಅಂತಕ್ಕಂಥದ್ದು ನಮ್ಮ ಎರಡನೇ ತೀರ್ಮಾನ. ಕೇಳಬಾರ್ದು. ನೀನು ಒಂದು ಹೆಣ್ಣಿನ ಕೈಯನ್ನ ಹಿಡಿದು ಆ ಹೆಣ್ಣಿನ ಹೊಟ್ಟೆಯನ್ನ ನಿನ್ನ ಹೊಟ್ಟೆಯನ್ನ ತುಂಬಿಸಿಕೊಳ್ಳಿಕ್ಕೆ ಹಿರಿಯರ ಪಾಲನ್ನ ಕೇಳ್ತೀನಿ ನೀನು ಅಂತಂದ್ರೆ, ಯಾರೋ ಮಾಡಿಟ್ಟ ಆಸ್ತಿಯನ್ನ ನೀ ಕೇಳ್ತಿ ಅಂದ್ರೆ ನೀ ಗಂಡಸಲ್ಲ. ಬದುಕಕ್ಕಾಗುದಿಲ್ಲ ಏನು? ಎರಡು ಹೊಟ್ಟೆಯನ್ನು ತುಂಬಿಸ್ಲಾಕ ಆಗ್ಲಾರ್ದಷ್ಟು ಹೇಳಿ ನೀನದಿಯಾ ಅನ್ನೋ ಪ್ರಶ್ನೆ ನಂದು. ಅದಕ್ಕೆ ತಂದೆ ತಾಯಿಗಳ ಆಸ್ತಿ ಏನೈತಲ್ಲ ಎಲ್ಲಿ ಹೋಗೈತೆ ಅದು? ಅವ್ರು ಹೋದ ಮೇಲೆ ಅದ ನಿನ್ನ ಬ್ಯಾಡ ಅಂದ್ರೂ ನಿನ್ನ ಹೆಸರಲ್ಲಿ ಬಂದು ಕುಂತಿರ್ತೈತಿ. ಅದಕ್ಕೆ ತಂದೆ ತಾಯಿ ಜೀವಂತ ಇರೋ ತನಕ ಆಸ್ತಿ ಕೇಳೋ ಗಂಡಸಲ್ಲ. ಯಾರ ಆಸ್ತಿ ಕೇಳಲಾರ್ದಂಗ ಬದುಕ್ತಾರಲ್ಲ ಅವರು ಒರಿಜಿನಲ್ ಗಂಡಸರು ಅನ್ನುವಂಥದ್ದನ್ನ ನಾವು ಹೇಳ್ತೀವಿ. ಮೂರನೇದೊಂದು ಬಹಳ ಮಹತ್ವದ್ದೈತಿ. ಮದುವೆ ಆಗವ್ರಿಗೆ ಹೇಳುವ ಮಾತಿದು, ಮದುವೆ ಆದವ್ರಿಗೆ ಹೇಳುವ ಮಾತು. ಮೂರನೇದು ಯಾವುದು ಅಂದ್ರೆ, ಊಟಕ್ಕೇನು ಹೋಗಿ ಕುಂದಿರ್ತಾರಲ್ಲ, ನಾ ಗಂಡಸ್ ಅಂತೇಳಿ ಊಟಕ್ಕೇನು ಹೋಗಿ ಕುಂದಿರ್ತಾರಲ್ಲ, ಆ ಕುಳಿತಂತ ಸಂದರ್ಭದಲ್ಲಿ ತಟ್ಟಿ ಒಳಗೆ ಏನೇನಾರ ತಂದ್ ಹಾಕ್ತಾರ ನೋಡ್ರಿ, ನೀಡ್ತಾರಲ್ಲ, ಚಪಾತಿನೋ ರೊಟ್ಟಿನೋ ಅನ್ನನೋ ಏನೋ ನೀಡ್ತಾರಲ್ಲ, ಆ ನೀಡಿದ ಕೂಡಲೇ ಬಾಯಾಗ ಹಾಕೋಬಾರ್ದು, ಅದನ್ನ ತಿನ್ನಬಾರ್ದು. ನಿಜವಾದ ಗಂಡಸಾಗಿರ್ತಕ್ಕಂಥವ, ನಿಜವಾದ ಗಂಡಸಾಗಿರ್ತಕ್ಕಂಥವ ಆ ತುತ್ತನ್ನ ಹಿಂಗೊಂದ್ ಸಾರಿ ಪ್ರಶ್ನೆ ಮಾಡ್ಬೇಕು, ಕೈಯಾಗ ಹಿಡ್ಕೋಬೇಕು ಅದನ್ನ. ರೊಟ್ಟಿ ಚಪಾತಿ ಏನ್ ನೀಡ್ಯಾರಲ್ಲ ತಾಟ್ನೊಳಗ, ಅದನ್ನ ಕೈಯಾಗ ಹಿಡ್ಕೊಂಡು ಆ ತುತ್ತಿಗೆ ಕೇಳ್ಬೇಕು, ನಾ ದುಡದ ಮೇಲೆ ನನ್ನ ಕೈಯಾಗ ಬಂದಿಯೋ ಯಾರ ದುಡದ ಮೇಲೆ ಬಂದಿಯೋ ಅಂತ ಆ ತುತ್ತಿಗೆ ಕೇಳ್ಬೇಕು. ಆ ತುತ್ತು ನೀ ದುಡದ ಮೇಲೆ ನಿನ್ನ ಕೈಯಾಗ ಬಂದಿನಂದ್ರ ಮಾತ್ರ ಬಾಯಾಗ ಹಾಕೊಳ್ಳೋ ಗಂಡಸೇ ಹೊರತಾಗಿ ಉಳಿದವ್ರ ಗಂಡಸರಲ್ಲ. ತಾ ದುಡ್ದಿದ್ದನ್ನ ತಾ ತಿನ್ನವ್ ಯಾವನದಲ್ಲ ಅವ ನಿಜವಾದ ಗಂಡಸಾಗ್ತಾನ. ಏನ್ರಿ ಅಜ್ಜಾರ್ ಇಷ್ಟ ಕುಂಡ ಹೇಳ್ತಿರ್ಲ, ನೀವೇನ್ ದುಡ್ದ ಊಟ ಮಾಡ್ತೀರ ಅನ್ಬೋದು, ನೀವು ಅನ್ಬೋದು, ಸಹಜವಾಗಿದೆ. ಬಾಯಾಗ ಬಂದಿಲ್ಲ ಅಂದ್ರೂ ಮನಸ್ಸಿನಾಗರ ಬಂದಿರ್ತೈತಿ. ಅಜ್ಜಾರ್ ನೀವು ದುಡಿತೀರೇನ್ರಿ ಅಂತ ಕೇಳ್ಬಹುದು. ಚಿಕ್ಕೇನ ಕೊಪ್ಪದ ಶರಣರ ಹಾನಿ ಮಾಡಿ ಹೇಳ್ತೀನಿ, ನಾ ದುಡ್ದ ತಿಂತೀನಿ ಹೊರತಾಗಿ ಹರತೆ ಹರಾಮಿ ತಿನ್ನು ಸ್ವಾಮಿ ನಾನಲ್ಲ. ನಾ ಎಂದೂ ಕೂಡ ಹರಾಮಿ ಉಣ್ಣು ಕೆಲಸ ಮಾಡಿಲ್ಲ. ನಾವು ಸದಾಕಾಲ ದುಡಿಯುವ ಸ್ವಾಮಿಗಳು. ಸಭಾದಾಗ ಕುಂತರ ಸ್ವಾಮಿಗಳು ಹಾಕಿವಿ, ಹೊಲದಾಗ ನಿಂತರ ರೈತರ ಹಾಕಿವಿ, ದನದ ಮನ್ಯಾಗ ನಿಂತರ ದನ ಕಾಯೋರು ಹಾಕಿವಿ. ನಾವು ಇಂಥ ಕೆಲಸ ಮಾಡಂಗಿಲ್ಲ ಅಂತಲ್ಲ, ನಾವು ಎಲ್ಲಾ ಕೆಲಸಗಳನ್ನು ಮಾಡ್ತೀವಿ. ನಮಗ ಮನಸ್ಸಿನ ಸಮಾಧಾನಕ್ಕಾಗಿ ದುಡಿತೀವಿ ನಾವು, ಯಾವನಾರ ದುಡಿ ಅನ್ನೋ ಸಲುವಾಗಿ ಅಲ್ಲ. ಗಂಡಸಾಗಿರ್ತಕ್ಕಂಥವ ತನ್ನ ಮನಸ್ಸಿನ ಸಲುವಾಗಿ, ಸಮಾಧಾನದ ಸಲುವಾಗಿ ದುಡಿಬೇಕು.